ಕೆರಗೋಡು ಗಲಭೆ ಆಯಿತು, ನಾಗಮಂಗಲ ಗಲಭೆ ಆಯಿತು, ಪಟ್ನಾ ಆಯಿತು, ಈಗ Maddur. PUC SSLC result ಫಲಿತಾಂಶಗಳು ಪೇಪರ್ನಲ್ಲಿ ಬಂದಾಗ ಎತ್ತರದಲ್ಲಿರೋ ಜಿಲ್ಲೆಗಳ ಬಗ್ಗೆ ಮತ್ತು ನಾವು ಮಂಡ್ಯ ಜಿಲ್ಲೆ ಕೆಳಗಿರೋದ್ರ ಬಗ್ಗೆ ಆತಂಕ ವ್ಯಕ್ತಪಡಿಸಿ ಜನ ಮಾತಾಡೋ ಸಂದರ್ಭಕ್ಕೆ ನಾನು ಆಗಾಗ ಹೇಳ್ತಾ ಇದ್ದೆ, ನಾವು ಈ ಫಲಿತಾಂಶದಲ್ಲಿ ಕೆಳಗಿದ್ದಿರ್ಬೋದು, ಆದರೆ ಕೋಮು ಸೌಹಾರ್ದತೆಯ ಫಲಿತಾಂಶದಲ್ಲಿ ನಮ್ಮ ರಾಜ್ಯ ಯಾವಾಗಲೂ ಫಸ್ಟ್ ರ್ಯಾಂಕ್ ನಮ್ಮ ಜಿಲ್ಲೆ ಮಂಡ್ಯ ಜಿಲ್ಲೆ ಅಂತ. JDS ಆತ್ಮಹತ್ಯಾತ್ಮಕವಾದಂತಹ ಒಪ್ಪಂದವನ್ನು BJPಯ ಜೊತೆ ಮಾಡಿಕೊಂಡು ಐತಿಹಾಸಿಕ ದುರಂತಕ್ಕೆ ಅದು ಹೋಗ್ತಾ ಇದೆ ಅಂತ ನಮ್ಮ ಅಭಿಪ್ರಾಯ. JDS BJPಯ ಜೊತೆ ಈ ವಿಚಾರಕ್ಕೆ ಕೈ ಜೋಡಿಸಬಾರ್ದಿತ್ತು ಅನ್ನೋದು ಕೂಡ ನಮ್ಮ ಅಭಿಪ್ರಾಯ. ನಮಸ್ಕಾರ, ನಾನು BT Vishwanath, All India Lawyers ಯೂನಿಯನ್ನಿನ ಮಂಡ್ಯ ಜಿಲ್ಲೆಯ ಅಧ್ಯಕ್ಷ. ಮದ್ದೂರಿನಲ್ಲಿ ಆದಂತಹ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನನಗೆ ಅನಿಸಿದ್ದು ಮತ್ತು ನಮ್ಮ ಅಭಿಪ್ರಾಯ, ಇದು ರಾಜಕೀಯ ಪಕ್ಷಗಳ, ಅದರಲ್ಲೂ BJPಯ ಮತ ಬ್ಯಾಂಕಿನ ವಿಸ್ತರಣೆಯ ಭಾಗವಾಗಿ ನಡೆಯುತ್ತಿರುವಂತಹ ಷಡ್ಯಂತ್ರ ಅನ್ನೋದು ನನ್ನ ಸ್ಪಷ್ಟ ಅಭಿಪ್ರಾಯ. ಕೆರಗೋಡು ಗಲಭೆ ಆಯಿತು, ನಾಗಮಂಗಲ ಗಲಭೆ ಆಯಿತು, ಪಟ್ನಾ ಆಯಿತು, ಈಗ Maddur. ನಮ್ಮ ಮಂಡ್ಯ ಜಿಲ್ಲೆ ಕೋಮು ಸೌಹಾರ್ದಕ್ಕೆ ಹೆಸರಾದಂತಹ ಜಿಲ್ಲೆ. ಇಲ್ಲಿ ಕೋಮು ಗಲಭೆಗಳು ಎಂದೂ ಆಗಿರಲಿಲ್ಲ ಮತ್ತು ಕೋಮು ಗಲಭೆಗಳನ್ನು ಪುರಸ್ಕರಿಸುವ ಜನ ಕೂಡ ನಮ್ಮ ಜಿಲ್ಲೆಯ ಜನ ಅಲ್ಲ. ನಮ್ಮ ಜಿಲ್ಲೆಯ ಜನ ನಾವು PUC SSLC result ಫಲಿತಾಂಶಗಳು ಪೇಪರ್ನಲ್ಲಿ ಬಂದಾಗ ಭಾಳ ಎತ್ತರದಲ್ಲಿರೋ ಜಿಲ್ಲೆಗಳ ಬಗ್ಗೆ ಮತ್ತು ನಾವು ಮಂಡ್ಯ ಜಿಲ್ಲೆ ಕೆಳಗಿರೋದ್ರ ಬಗ್ಗೆ ಆತಂಕ ವ್ಯಕ್ತಪಡಿಸಿ ಜನ ಮಾತಾಡೋ ಸಂದರ್ಭಕ್ಕೆ ನಾನು ಆಗಾಗ ಹೇಳ್ತಾ ಇದ್ದೆ, ನಾವು ಈ ಫಲಿತಾಂಶದಲ್ಲಿ ಕೆಳಗಿದ್ದಿರ್ಬೋದು, ಆದರೆ ಕೋಮು ಸೌಹಾರ್ದತೆಯ ಫಲಿತಾಂಶದಲ್ಲಿ ನಮ್ಮ ರಾಜ್ಯ ಯಾವಾಗಲೂ ಫಸ್ಟ್ ರ್ಯಾಂಕ್ ನಮ್ಮ ಜಿಲ್ಲೆ ಮಂಡ್ಯ ಜಿಲ್ಲೆ ಅಂತ. ಹಳೆ ಮೈಸೂರಿನ ಜಿಲ್ಲೆಗಳಲ್ಲಿ JDSನ ವೋಟ್ ಬ್ಯಾಂಕ್ ಇದೆ. ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ನಮಗೆ ಬಹುಮತ ಬರ್ತಿದೆ. ಬಹುಮತದ ಕೊರತೆ ಬೀಳ್ತಾ ಇರೋದು ಹಳೆ ಮೈಸೂರಿನ ಜಿಲ್ಲೆಗಳಾದ ತುಮಕೂರು, ಮೈಸೂರು, ಮಂಡ್ಯ, ಹಾಸನ ಜಿಲ್ಲೆಗಳಲ್ಲಿ ನಮಗೆ ಮತಗಳ ಕೊರತೆ ಆಗ್ತಿದೆ ಅನ್ನೋದು BJPಯ ನಿಲುವು. ಅದಕ್ಕಾಗಿಯೇ JDS ಜೊತೆ ಅದು ಮೈತ್ರಿ ಮಾಡಿಕೊಂಡಿದೆ. JDS ಆತ್ಮಹತ್ಯಾತ್ಮಕವಾದಂತಹ ಒಪ್ಪಂದವನ್ನು BJPಯ ಜೊತೆ ಮಾಡಿಕೊಂಡು ಐತಿಹಾಸಿಕ ದುರಂತಕ್ಕೆ ಅದು ಹೋಗ್ತಾ ಇದೆ ಅಂತ ನಮ್ಮ ಅಭಿಪ್ರಾಯ. JDS BJPಯ ಜೊತೆ ಈ ವಿಚಾರಕ್ಕೆ ಕೈ ಜೋಡಿಸಬಾರ್ದಿತ್ತು ಅನ್ನೋದು ಕೂಡ ನಮ್ಮ ಅಭಿಪ್ರಾಯ. ಅದು ತನ್ನ ಇರುವನ್ನು ಉಳಿಸ್ಕೊಳ್ಬೇಕು ಅಂತಂದರೆ ಅದರ ಮೈತ್ರಿಯನ್ನು ತೊರೆಯೋದು, BJPಯ ಮೈತ್ರಿಯನ್ನು JDS ತೊರೆಯೋದು ಒಳ್ಳೆಯದು ಅಂತ ಕೂಡ ನಮಗೆ ಅನಿಸುತ್ತೆ. ಮತ್ತು ಮಂಡ್ಯ ಜಿಲ್ಲೆಯ ಜನ ಸೌಹಾರ್ದಕ್ಕೆ ಹೆಸರಾದವರು.
JDSನ ಮತ ಬ್ಯಾಂಕನ್ನು ಉಳಿಸ್ಕೊಳ್ಳಿಕ್ಕಾದರೂ ಅವರು ಈ ಸಖ್ಯವನ್ನು ತೊರಿಬೇಕು ಅಂತ ಹೇಳಿ ನಾವು ಆಗ್ರಹಿಸ್ತೀವಿ. ಮತ್ತು ಆಡಳಿತ ಪಕ್ಷ ಕೂಡ ಈ ಕೋಮು ಸೌಹಾರ್ದವನ್ನು ಕಲಕುವ ಜನರನ್ನು ನಿರ್ದಾಕ್ಷಿಣ್ಯವಾಗಿ ಹತ್ತಿಕ್ಕಬೇಕು. ಅವರು ಯಾವುದೇ ಧರ್ಮಕ್ಕೆ ಸೇರಿರಲಿ, ಯಾರೇ ಪಕ್ಷಕ್ಕೆ ಸೇರಿರಲಿ, ಅವ್ರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತೇಳಿ ಆಲ್ ಇಂಡಿಯಾ ಲಾಯರ್ಸ್ ಯೂನಿಯನ್ ಒತ್ತಾಯಿಸುತ್ತೆ.